ಸ್ನೇಹಿತರೆ, ಶ್ರೀ ಕ್ಷೇತ್ರ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ವಿಜ್ಞಾನ ಮತ್ತು ವೈದ್ಯಕೀಯ ಲೋಕ ಎರಡಕ್ಕೂ ನಿಲುಕದ ಭೂಮಿ ಮೇಲೆ ಮತ್ತೊಂದು ಯಾವುದಾದ್ರೂ ಶಕ್ತಿ ಇದೆ ಅಂದರೆ ಅದುವೇ ದೈವಶಕ್ತಿ. ಅಂತಹ ದೈವಶಕ್ತಿಯುಳ್ಳ ಮತ್ತೊಂದು ಕ್ಷೇತ್ರವಾದಂಥ ಶ್ರೀ ಕಾಶಿ ವಿಶ್ವನಾಥ ಸನ್ನಿಧಿಯಲ್ಲಿ ನಾವು ಇರುವಂಥದ್ದು. ಈ ಒಂದು ಕ್ಷೇತ್ರ ಸಾಮಾನ್ಯ ಕ್ಷೇತ್ರವಲ್ಲ. ಇಲ್ಲಿ ಈ ಒಂದು ಕ್ಷೇತ್ರ ದಿನೇ ದಿನೇ ಶಕ್ತಿಯುತ ಕೇಂದ್ರವಾಗಿ ಬೆಳೀತಾ ಇರುವಂಥದ್ದು. ಜೊತೆಯಲ್ಲಿ ಈ ಒಂದು ಕ್ಷೇತ್ರ ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರವಾಗಿ ಬೆಳೀತಾ ಇರುವಂಥದ್ದು. ಈ ಕ್ಷೇತ್ರದ ವೈಶಿಷ್ಟ್ಯತೆ ಏನು, ಯಾಕೆ ಈ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ಇರ್ತಾರೆ, ತಮ್ಮ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ತಾ ಬಂದಿದ್ದಾರೆ. ಏನು ಈ ದೇವಸ್ಥಾನದ ಶಕ್ತಿ, ಮಹಿಮೆ ಏನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ.
ಗುರುಮಧ್ವಾಚಾರ್ಯಾಯ ನಮಃ, ಗುರುರಾಮಾನುಜಾಚಾರ್ಯಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅದಾಹ ಗಂಗಾ ಪೂಜಾಂಗ ಕರಿಷ್ಯೇ. ಮನಸ್ಸಿನಲ್ಲಿ ಗಂಗೆಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಕಳಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಃ ಸದಾಶಿವ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಣಾ ಸ್ಥಿತಾ.
ಬಲಗೈಯಲ್ಲಿ ಮೊದಲು ಎರಡು ಬೆರಳು ಒಳಗಡೆ ತಗೊಳ್ಳಿ. ಈ ಮೂರು ಬೆರಳಿಂದ ಮೂಗನ್ನ ಸ್ಪರ್ಶ ಮಾಡ್ಕೊಳ್ಳಿ. ಈ ಕೈಯನ್ನ ಇನ್ನೊಂದು ಕೈ ಮೊಣಕೈ ಕೆಳಗಡೆ ಕೊಡಿ.
ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪ್ರಹಾರಾರ್ಥೆ. 5 ಸೋಮವಾರಗಳಲ್ಲಿ ರಾಹುಕಾಲದಲ್ಲಿ ಬಂದು ಬೆಲ್ಲ ದೀಪ ಹಚ್ಚುವಂಥದ್ದು. ಇದು ಬಹಳ ಸಾನ್ನಿಧ್ಯದ ಒಂದು ಸಂಕಲ್ಪದ ವಿಶೇಷ.
ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವ. ಓಂ ನೂತನಾಃ ವಸ್ತ್ರಾನ್ ಧಾರಯಾಮಿ. ಶ್ರೀಮನ್ಮಹರ್ದೇವತಾಯೇ ನಮೋ ನಮಃ. ಗೋಮಹಾಲಕ್ಷ್ಮೀರ್ದೇವತಾಭ್ಯೋ ನಮಃ. ಆನಂದಪೂರಿತಾಃ ರಾತ್ರಮನುಗ್ನಧರ್ಮಹರ್ಭವತಿ.
ಗೋವಿಂದಪ್ಪ, ಚಿಕ್ಕಬಳ್ಳಾಪುರ.
ಎಲ್ಲಿಂದ ಬಂದಿದ್ರಿ? ಯಾಕೆ ಅಷ್ಟು ದೂರ ಬಂದ್ಬಿಟ್ರಲ್ಲ ಇಲ್ಲಿಗೆ?
ಇಲ್ಲಿ ನಮ್ಮ ಹುಡುಗನಿಗೆ ಕಂಕಣದಾರ ಕಟ್ಟೋದು,
ಏನಕ್ಕೆ ಕಂಕಣದಾರ ಏನಕ್ಕೆ ಕಟ್ತಾ ಇದ್ದೀರಾ?
ಮದುವೆ ಇನ್ನೂ ಇಲ್ಲ ಸರ್.
ಮದುವೆ ಆಗಿಲ್ಲ ಇನ್ನೂ? ಇಲ್ಲಿ ಹರಕೆ ಕಟ್ಕೊಂಡ್ರೆ ಆಗುತ್ತೆ ಅನ್ನೋದೊಂದು ನಂಬಿಕೆ.
ಹಾಂ ಹಾಂ ಹೌದು ಸರ್.
ಓಕೆ, ಏನ್ ಬೇಡ್ಕೊಂಡ್ರಿ?
ಇನ್ನೂ ಏನು ನಮ್ಮ ಹುಡುಗ ಬರ್ತಾವನೆ, ಅದಕ್ಕೆ ಕೇಳಿ
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ದೇವಸ್ಥಾನ ಬಗ್ಗೆ?
ಏನೋ ಪರವಾಗಿಲ್ಲ ಅನ್ನಿಸ್ತಾ ಇದೆ ಸ್ವಾಮಿ.
ಹ್ಮ್ ಹ್ಮ್ ಏನ್ ಬೇಡ್ಕೊಂತ ಇದ್ದೀರಾ?
ನೋಡೋಣ ದೇವರು ಅವನು ಇಡೀ ನಮ್ಮ ಮದುವೆ ಮಾಡಿದ್ರೆ ಅಭಿಷೇಕ ಮಾಡಿಸ್ತೀರಿ ಅಂತೇಳಿ.
ತಂಗಿಗೆ ಮದುವೆ ಅಂತ ನೋಡ್ನೂ ಆಗಿಲ್ಲ, ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಸ್ವಲ್ಪ ನೋಡೋಣ ಅಂದ್ಬಿಟ್ಟು ನಾನು ಈಗ ಕಂಕಣ ಕಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ.
ಒಳ್ಳೇದಾಗುತ್ತೆ.
ಅದೇ.
ನಿಮ್ಗೆ ಏನ್ ಅನ್ಸುತ್ತೆ ಈ ಕ್ಷೇತ್ರಕ್ಕೆ ಬಂದ್ಮೇಲೆ? ಏನು
ಈಗ ಸ್ವಲ್ಪ ಪೀಸ್ಫುಲ್ ಆಗಿದೆ. ಸೊ ಅನಿಸ್ತಾ ಇದೆ ಏನೋ ನಡೆಯುತ್ತೆ ಅನ್ಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಆದ್ರೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು.
ಖಂಡಿತ
ಒಳ್ಳೇದಾಗುತ್ತೆ ಅಂತಾನೆ ನಂಬಬೇಕು, ನಂಬಿ ಬಂದ್ರೆ ಎಲ್ಲ ಒಳ್ಳೆಯದಾಗುತ್ತೆ.
ಖಂಡಿತ ಒಳ್ಳೆ ಮಾತು.
ಮೊದಲನೇ ಸಲ ನಾವು ತೀರ್ಥ ಸ್ನಾನ ಮಾಡೋಕೆ ಬಂದಾಗೇ, ಇನ್ನೂ ತೀರ್ಥ ಸ್ನಾನ ಮಾಡೋಕೆ ಮುಂಚೆನೇ ಕನ್ಫರ್ಮ್ ಆಯ್ತು ಕೆಲಸ. ಒಂದು ಯಾವುದೋ ಒಂದು ಕೆಲಸ ಆಗಬೇಕಾಗಿತ್ತು. ಆಮೇಲೆ ಬಂದಮೇಲೆ ನಮ್ಮ ಪಾಸಿಟಿವ್ ಎನರ್ಜಿ ಚೆನ್ನಾಗಿದೆ.
ಏನು ಅಂದ್ಕೊಂಡಿದ್ದೆ ಎಲ್ಲನೂ ಆಗಿದೆ. ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಬಂದಮೇಲೆ ಮೂರನೇ ಸತಿ ಬಂದಿರೋದು, ಒಳ್ಳೆಯದಾಗಿದೆ.
ಹರ ಹರ ಮಹಾದೇವ ಶಂಭೋ ಶಂಕರ.
ನಮಃ ಶಿವಾಯೇತಿ ಬೀಜಂ ಶಿವತರಾಯೇತಿ ಶಕ್ತಿಃ ಅಥೋ ಯೇನಶ್ಚ ಸತ್ವಾನೋಹಂತೇಭ್ಯೋ ಗಣಂ ನಮಃ. ಪ್ರಯುಜ್ಯ ಧನ್ವನಶ್ವముభయోರಾತ್ರಿಯೋದ್ಯಾಂ ಯಾಸ್ಯ ते ಹಸ್ತ ಇಷವಃ ಪರಾತಾ ಭಗವೋ ವಪ ಅವತತ್ಯ ಧನುಸ್ತ್ವಂ ಸಹಸ್ರಾರ್ಥಶಿರೇ ಬುಧೇ ನಿಷೇಧ ಶಲ್ಯಾನಾಂ ಮುಖಾ ಶಿವೋ ನಃ ಸುಮನಾ ಭವ. ವಿದ್ಯಂ ಧನುಃ ಕಪರ್ದಿನೋ ವಿಶಲ್ಯೋ ಬಾಣವಾಗುಂ ಮುದಾ.
Kashi Vishwanatha ದೇವಸ್ಥಾನದಲ್ಲಿ ಬಂದವರಿಗೆಲ್ಲ ಅನ್ಕೊಂಡಿದ್ದು ಆಗ್ತಾ ಇದೆ. ಹಂಗಾಗಿ ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿ ತುಂಬಾ ವೈಬ್ರೇಷನ್ ಇದೆ. ಒಂದ್ ದಿನದಿಂದ ಒಂದ್ ದಿನಕ್ಕೆ ಅಭಿಷೇಕ ನೋಡೋರಿಗೆ ತುಂಬಾ ತೃಪ್ತಿಯನ್ನ ಕೊಡುತ್ತೆ. ಯಾಕಂತಂದ್ರೆ ವೈಷ್ಣವರಿಗಾಗ್ಲಿ ರುದ್ರನಿಗಾಗ್ಲಿ ಅಭಿಷೇಕ ಈ ರೀತಿ ಮಾಡೋರು ಎಲ್ಲೂ ಇಲ್ಲ. ಅಭಿಷೇಕಗಳು ನಡೆಯುತ್ತೆ, ಅದೇ ಡಿಫ್ರೆಂಟ್ ಆಗಿರುತ್ತೆ. ಬಟ್ ವೆಂಕಟರಮಣ ಸ್ವಾಮಿಗೂ ಈ ತರ ಅಭಿಷೇಕ ನಡೆಯಲ್ಲ, ಶಿವನ್ಗೂ ಈ ತರ ಅಭಿಷೇಕ ನಡೆಯಲ್ಲ. ನಮ್ಮ ಸ್ವಾಮಿಗಳು ತುಂಬಾ ಅಭಿಷೇಕ ಚೆನ್ನಾಗ್ ಮಾಡ್ತಾರೆ, ಮಂತ್ರಗಳೆಲ್ಲ ಚೆನ್ನಾಗ್ ಹೇಳ್ತಾರೆ. ಇಲ್ಲಿ ಬಂದವರಿಗೆ ತುಂಬಾ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ನಮ್ಗಂತೂ ಇಲ್ಲಿ ತುಂಬಾ ಖುಷಿ ಆಗತ್ತೆ. ದೇವ್ರ ಸೇವೆ ಮಾಡೋದಂದ್ರೆ ನಮ್ಗೆ ಬಹಳ ಇಷ್ಟ. ಹಂಗಾಗಿ ನಾವು ದಿನಾ ದಿನ ಬರ್ತಾ ಇದೀವಿ. ಇವಾಗ ಸುಮಾರು ಒಂದ್ 7 ವರ್ಷದಿಂದ ಬರ್ತಾ ಇದೀವಿ ನಾವು ಸೇವೆ ಮಾಡ್ಲಿಕ್ಕೆ. ಎಲ್ಲರಿಗೂ ಅನ್ಕೊಂಡಿದ್ದಾಗಿದೆ. ದೇವರಿಗೆ ಅಭಿಷೇಕ ಮಾಡಿದ್ದು ಜಲದಿಂದ ಅವ್ರಿಗೆ ಎಲ್ಲರಿಗೂ ತೀರ್ಥ ಸ್ನಾನ ನಡೆಯುತ್ತೆ.
ಏನು ಯಾಕೆ ಮಾಡಿಸ್ಕೊಬೇಕು?
ದೇವ್ರಿಗೆ ಅಭಿಷೇಕ ಮಾಡಿದ ಜಲ ಎಲ್ಲರಿಗೂ ಸಿಗಲ್ಲ. ಅವ್ರ ಏನ್ ಮಾಡ್ತಾರೆ, ರುದ್ರಾಭಿಷೇಕ ಮಾಡೋದ್ರಿಂದ ಆ ಮಂತ್ರ ಫಲ ಎಲ್ಲರಿಗೂ ಸಿಗ್ತಾ ಇದೆ. ಅದಕ್ಕಾಗಿ ತೀರ್ಥ ಸ್ನಾನ ಪ್ರಸಿದ್ಧಿ ಆಗುತ್ತೆ.
ಮಾಡಿಸ್ಕೊಳ್ಬೇಕು. ಮಾಡಿಸ್ಕೊಂಡ ನಂತರ ಏನಾಗುತ್ತೆ ಅವ್ರಿಗೆ?
ಅವರಲ್ಲಿರೋ ವೈಬ್ರೇಷನ್ ಅಂತಂದ್ರೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ. ಅದಕ್ ಮೊದ್ಲು ಏನೇನು ಬಾಡಿಯಲ್ಲಿ ಅವ್ರಿಗೆ ನೆಗೆಟಿವ್ ಥಿಂಗ್ಸ್ ಇರುತ್ತೆ ಅದನ್ನೆಲ್ಲ ರಿಮೂವ್ ಆಗಿ ರುದ್ರಾಭಿಷೇಕ ಆಗಿ ತೀರ್ಥ ಸ್ನಾನ, 9 ತೀರ್ಥ ಸ್ನಾನ ಮಾಡೋದ್ರಿಂದ ಅವರಲ್ಲಿ ಇರೋ ಅಂತದ್ದು ಎಲ್ಲ ಅಡೆತಡೆಗಳು ದೂರ ಆಗಿ ಹೆಲ್ದಿಯಾಗಿರ್ತಾ ಇರ್ತಾರೆ. ಮತ್ತೆ ಅವ್ರಿಗೆ ಏನೇನ್ ಕೆಲಸ ಆಗ್ಬೇಕು ಅವೆಲ್ಲ ಪ್ರತಿಯಾಗಿ ನಡೀತಾ ಇದೆ. ಅದರಿಂದ ಪ್ರತಿಯಾಗಿ ನಡ್ಕೊಂತಾ ಇದ್ದಾರೆ. ಏನಂದ್ರೆ ನಾವ್ ಹೇಳೋದಿಷ್ಟೇ, ಬಂದು ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋಗಿ, ನಿಮ್ಗೆ ಆಯ್ತು ಅಂದ್ರೆ, ನಿಮ್ಗೆ ತೃಪ್ತಿ ಆಯ್ತು ಅಂದ್ರೆ ಬಂದು ಅಭಿಷೇಕ ಕೊಡಿ ಅಂತ. ಅಷ್ಟು ಕಾಯಿಲೆ ಇರೋರು ಎಲ್ಲ ಚೆನ್ನಾಗಾಗಿದ್ದಾರೆ, ಮಕ್ಳಾಗದೆ ಇರೋರ್ಗೆ ಮಕ್ಳಾಗಿದೆ, ಮದ್ವೆ ಆಗಿಲ್ಲ ಅನ್ನೋರ್ಗೆ ಮದ್ವೆ ಆಗಿದೆ. ಬಂದು ಕಂಕಣ ಕಟ್ಟಿಸ್ಕೊಂಡು ಹೋಗ್ತಾರೆ. ಅವ್ರು ಮಾಡೋ ಪೂಜೆ, ಅವ್ರು ಮಾಡೋ ಮಂತ್ರಗಳು, ಅವ್ರು ಹೇಳೋ ಮಂತ್ರಗಳು ತುಂಬಾ ಪಾಸಿಟಿವ್ ಎನರ್ಜಿ ಇದೆ.
ಅಲ್ಲಿ ಇದು ಮಾಡಿದ್ರು, ಕಿತ್ತಿದ್ರು ಅಭಿಷೇಕ ಇಲ್ಲೇ.
ಅದರಿಂದ ನಮ್ಗೆ ತುಂಬಾ ಇಷ್ಟ ಇಲ್ಲಿ ಸೇವೆ ಮಾಡ್ಲಿಕ್ಕೆ.
TV12 Kannada, ಇದು ಕನ್ನಡಿಗರ ಧ್ವನಿ.